ಏ ಊರಿಂದ ಬಂದಿದ್ದೀರಾ ಅಣ್ಣ?
ಕೂಡ್ಲಿಗೆ ಅಣ್ಣ.
Kudligi ಎತ್ತೊಳಗೆ ಬಂದಿದ್ದೀರಾ? ಓಕೆ, ಹೆಂಗೆ ರೇಟು?
ಒಂದು ಜೊತೆ ಒಂದು ಹತ್ತು, ಒಂದು ಜೊತೆ ಒಂದು ಹದಿನೈದು.
ಒಂದು ಹತ್ತು, ಒಂದು ಹದಿನೈದು, ಎರಡು ಜೊತೆ ತೊಗೊಂಡಿದ್ದೀರಾ? ಓಕೆ, ಹೆಂಗಿದೆ ಪೇಟೆ, ಚೆನ್ನಾಗಿದೆಯಾ?
ಚೆನ್ನಾಗಿದೆ ಅಣ್ಣ.
ಓಕೆ, ನಿಮ್ಮ ಹೆಸರು?
ಉಮೇಶ್.
ನಿಮ್ಮ ಹೆಸರು?
ಮಂಜುನಾಥ್.
ಸರಿ. ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ, ಹೆಂಗಿದ್ರಿ? ಎಲ್ಲ ಆರಾಮದಿರಿ? ನಾವು ಆರಾಮದಿರಿ ನೋಡ್ರಿ. ನಾವಿವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿ ಆಲೂರು ಎತ್ತಿನ ಪೇಟೆಗೆ ಬಂದಿದ್ದೀವಿ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಹೆಚ್ಚು ಕಡಿಮೆ ಮೂರು ಗಂಟೆವರೆಗೂ ಇರ್ತೈತೆ ನೋಡ್ರಿ. ಇವತ್ತಂತೂ ಪೇಟೆ ಭರ್ಜರಿಯಾಗಿತ್ತು, ಭರ್ಜರಿಯಾಗಿ ಎತ್ತುಗಳು ಬಂದಿದ್ದು. ಬನ್ನಿ, ಇವತ್ತಿನ ಪೇಟೆಗೆ ಯಾವ ಎತ್ತುಗಳನ್ನು ರೇಟ್ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡ್ತಿದ್ದ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ.
ಹೇಳಿ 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 ಬಸಣ್ಣ, ನಾನು ನಿನಗ ಕುಂದ್ರು ನಿಲ್ಲಿಗೆ.
ಅಣ್ಣ ಏನು ಹೇಳ್ತೀರಾ ವ್ಯಾಪಾರಕ್ಕೆ? ಒಂದು ಹತ್ತು. ಅಲ್ಲಾಗ್ರಿ?
ಕಡಿಯಲ್ಲ.
ಕಡೆಯಲ್ಲ, ಕೆಲಸ ಗ್ಯಾರಂಟಿ ಇದು. ಫೈನಲ್ ಬಿಡ್ದಣ್ಣ ಇವು ಏನು ಬಂದ್ರೆ ರೊಕ್ಕ ಬಿಡ್ತೀರಿ? ತೊಂಬತ್ತೈದು. ರೈತರು ವ್ಯಾಪಾರಸ್ತಾರ ನೀವು?
ರೈತ ಏನಲ್ಲ, ವ್ಯಾಪಾರ.
ರೈತರ.
ಮುಗಿದು ಹೊಂಟ್ರಿ.
ಅಣ್ಣ ಏನು ಹೇಳಿದ್ರಿ ವ್ಯಾಪಾರಕ್ಕೆ?
ಓಕೆ, ತೊಂಬತ್ತೈದು ಹೇಳ್ತವ್ರಿ.
ತೊಂಬತ್ತೈದು. ಕಡೆಯಲ್ಲ ಏನು ರೀ?
ಆರಲ್ಲ ಅದಾವ.
ಆರಲ್ಲ. ಓ ಹಾಂ, ಜಾತಿದು ಎಲ್ಲ ಬರ್ತಿದ್ದು? ಜಾತಿ ಯಾವ ಜಾತಿ ಬರ್ತದೆ?
ಜಾತಿ ಅಮರಾವತಿ ಬರ್ತವ್ರಿ ಇವು.
ಅಮರಾವತಿ.
ಈ ಬಣ್ಣ ಅಳಕಲ್ಲ, ಆದೊಟ್ಟು ಬಿಳುಪು ಬರ್ತದೆ.
ಹ್ಞೂ
ಇದಂಕೆ ಅಳಕಲ್ಲ.
ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಅದು ಬಿಳುಪು ಬರ್ತದೆ.
ಎಲ್ಲೂರಿಗೆ ಬಂದು ಕೈ ಬಿಡ್ತೀರಣ್ಣ?
ಎಂಬತ್ತೈದು ಮನ ಕೈ ಬಿಡ್ತಾರೆ.
ಎಂಬತ್ತೈದು. ಯಜಮಾನ್ ಏನು ಹೇಳಿದ್ರಿ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು ಹೇಳ್ತವ್ರಿ.
ಒಂದು ನಲ್ವತ್ತೇನು ರೀ? ಹಲ್ಲಾಗೇನದಾವ ರೀ?
ನಾಲ್ಕಲ್ರಿ.
ನಾಲ್ಕಲ್ಲ. ನ ರೈತ ನೀವು?
ಅಲ್ರಿ.
ಹಾಂ, ವ್ಯಾಪಾರಸ್ಥ. ಹೆಂಗೆ ಗಳಕ್ಕೆ ಉಡಕ್ಕೆ ಹೆಂಗದಾವ ರೀ?
ಚಲೋ ಅದ.
ಚಲೋ ಅದಾವ. ಫೈನಲ್ ಏನು ಬಂದು ಕೈ ಬಿಡ್ತೀರಿ?
ಹೇಗಲ್ಲ.
ಅದೇ ಅದೇ. ಹ್ಞೂ, ಫೈನಲ್ ಏನು ಬಂದು ಕೈ ಬಿಡ್ತೀರಿ?
ಐದಲ್ಲಿ ಒಂದು ಇಪ್ಪತ್ತೈದು ಬಂದ್ರೆ ಬಿಟ್ಟು.
ಒಂದು ಇಪ್ಪತ್ತೈದು ಬಂದರೆ ಬಿಡ್ತೀರಿ. ಯಾವ ಊರು ನಿಮ್ಮದು?
ಕೆಲವ್ರು ಕೊಟ್ಟು.
ಕೆಲವ್ರ ಕೊಪ್ಪ. ಓಕೆ.
ಹೋದ ಅಲ್ಲಿ ಹೋಗ್ಬಾರ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರ. ಆಯಿನ ಮಡ.
ಏ ಹಾಯಂಗಿಲ್ಲ.
ಆಯಲ್ಲನ.
ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಹಲ್ಲಾಗ್ರಿ?
ಕಡೆಲ್ಲ ಎಬ್ಸಾಕತ್ತಾವ್ರಿ ಎರಡು.
ಕಡೆಯಲ್ಲಿ ಎಬ್ಸಾಕ್ತಾವ. ಹಳ್ಳಿ ಕರೇನ್ರಿ ಜಾತಿಲಿ?
ಜಾತಿ ಜಾತಿ ಇರ್ತದೆ.
ಜಾತಿ ಇದೆ ಇದು. ಜವಾರಿನಾ?
ಪ್ಯೂರ್ ಜಾತಿ.
ಪ್ಯೂರ್ ಜಾತಿ. ಓಕೆ. ಫೈನಲ್ ಬಿಡಿದ್ರಿ ಇವು?
ಒಂದು ಇಪ್ಪತ್ತು ಬಂದ್ರಿ.
ಒಂದು ಇಪ್ಪತ್ತು.
ಹಿಡ್ಕಂದ್ರ ಈಗ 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 ಯಾ ಮಾಡ್ತಾನೆ ನೋಡು, ಈಗ ಯಾ ಮಾಡ್ತಾನೆ ಇತ್ಲಾಗ ಹಿಡ್ಕಂತೀರ.
ಇವೇನು ಹೇಳ್ತೀರ ಅಣ್ಣ?
ಈಗ ಒಂದು ಮೂವತ್ತು ಹೇಳ್ತೇನೆ ರೀ.
ಒಂದು ಮೂವತ್ತು. ಇವು ಹಲ್ಲಾಗ್ರಿ?
ಅರಲ್ ನಾಲ್ಕಲ್ಲ.
ಆರಲ್ಲಿ ನಾಲ್ಕಲ್ಲು. ಫೈನಲ್ ಬಿಡೋದು ಇವು?
ಸೀದಾ ಬಂದು ಬಿಡ್ತೇವೆ. ಒಂದು ಲಕ್ಷ.
ಸೀದಾ ಒಂದು ಲಕ್ಷ.
ಖರ್ಚು ಪಚ್ಚ ಅನ್ನೋದು ಬೇಡ. ನಾವು ಓದ್ ಮಾರ್ಕೆಬೇಕು ಕೊಡು, ನಾವು ಮಾರ್ಕೆಬೇಕು ಕೊಡು, ನಾವು ಓದ್ ಹಿಂಗಂದಿಲ್ಲ.
ಅಯ್ಯಯ್ಯಪ್ಪ. ದೊಡ್ಡವ. ದೊಡ್ಡವ ಏನ?
ಅವು ಯಾಕೆ ಗುಂಡಲು ಸಿಂಗಲ್.
ಇವೇನು ಹೇಳಿದ್ರ?
ತೊಂಬತ್ತು ಹೇಳ್ತೀವಿ ರೀ.
ತೊಂಬತ್ತೈದು ಅಲ್ಲ ರೀ?
ಅಲ್ಲ, ಆರಲ್ಲಿ ನಾಲ್ಕಲ್ಲ ರೀ.
ಆರಲ್ಲಿ ನಾಲ್ಕಲ್ಲು. ಇವೆಲ್ಲ ಕೊನೆದು ಬಿಡೋದು?
ಎಂಬತ್ತು ಬಂದ್ಬಿಡ್ತು.
ಎಂಬತ್ತು ಬಂದು ಬಿಡ್ತೀರ. ಎಲ್ಲ ಹುಡಕ್ಕೆಲ್ಲ ಕರೆಂಟ್ ಇದ್ದಾವ.
ಏ ಗ್ಯಾರಂಟಿ ಅದಾವ ರೀ.
ಹ್ಞೂ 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 ಅಜ್ಜ ಅಜ್ಜಾರ ಏನು ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಒಂದು ಹತ್ತು ಹೇಳ್ತಾವೆ ರೀ.
ಒಂದು ಹತ್ತು. ಇವು ಹಲ್ಲಾಗ್ರಿ?
ಅಲ್ಲ, ಆರಲ್ಲ ಕಡೆ ಅಲ್ಲ.
ಆರಲ್ಲಿ ಕಡೆ. ಇವು ಲಾಸ್ಟ್ ಬಿಡೋದ್ರಿ ಇವು?
ಲಾಸ್ಟ್ ಬಿಡೋದು ತೊಂಬತ್ತೈದು ಆರು ಬಿಡ್ತದೆ ಸರ್.
ತೊಂಬತ್ತೈದು.
ಹೌದು.
ಜಾತಿಲಿ ಯಾವ ಬರ್ತೀವಿ?
ಜಾತ್ರೆ ಸ್ವಲ್ಪ ಇದು ಕಗ್ಗ ಜಾತಿ ಒಳಗೆ ಬರ್ತದೆ ರೀ.
ಕಗ್ಗ ಜಾತಿ ಒಳಗೆ ಬರುತ್ತೆ.
ಹೌದು.
ಓಕೆ. ಇವರೇ ಹೇಳ್ತೀರಾ ಅಜ್ಮಾನ್?
ಯಾವ್ರಿ? ಇವಕ್ಕೆ ಒಂದು ನಲವತ್ತು ಹೇಳ್ತದೆ ಸರ್.
ಒಂದು ನಲ್ವತ್ತು. ಇವು ಹಲ್ಲಾಗ್ರಿ?
ಆರಲ್ಲ ನಾಲ್ಕಲ್ಲ.
ಆರಲ್ಲ ನಾಲ್ಕು. ಇದು ಜಾತಿಲಿ ಅದು ಬರುತ್ತೆ?
ಇದು ಹಳ್ಳಿಕಾರ ಬರ್ತೈತೆ ರೀ.
ಇದು ಹಳ್ಳಿ ಕಾರ್ ಬರುತ್ತೆ.
ಹೌದು.
ಇದು ಲಾಸ್ಟ್ ಬಿಡೋದ್ರಿ? ಇದು
ಲಾಸ್ಟ್ ಬಿಡೋದು ಒಂದು ಹದಿನೈದು ಇಪ್ಪತ್ತಾರು ಬರ್ತದೆ.
ಒಂದು ಹದಿನೈದರ ಮೇಲೆ ಬಂದರೆ ಬಿಡ್ತೀರ.
ರೋಡ್ ಬೈ ರೋಡ್ಗೆ ತಮ್ಮ ರೋಡ್ ಬೈರಿ. ಹಲೋ, ಎಷ್ಟಂತ? ಕಡಲ್ರಿ.
ಇವು ಆರಲ್ಲಿ ಕಡೆ ಅಲ್ರಿ? ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಆರಲ್ಲ ಕಡಲ್ಲ. ಇವಕ್ಕೊಂದು ನಲ್ವತ್ತು ಹೇಳ್ತೇವೆ ಸರ್.
ಒಂದು ನಲ್ವತ್ತು ರೀ.
ಹೌದು.
ಕೈ ಬಿಡೋದ್ರಿ ಇವು?
ಒಂದು ಇಪ್ಪತ್ತೈದು ಆರು ಕೊಡೋದು.
ಒಂದು ಇಪ್ಪತ್ತೈದು ಆದ್ರೆ ಕೊಡ್ತೀರ.
ಹೆಂಗದವಣ ಇವು?
ಹಾಂ, ಫೋನ್ ನಂಬರ್ ಒಂದು ಹೇಳ್ಬಿಡ್ರಿ.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ಮೂರು ಅರವತ್ತೆರಡು ಹದಿನೆಂಟು ರೀ.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ಮೂರು ಅರವತ್ತೆರಡು ಹದಿನೆಂಟು. ನಿಮ್ಮ ಹೆಸರು?
ಬಸವರಾಜ್.
ಯಾವ ಊರು ರೀ?
ನಿಟಿಗಿನ ಕೊಪ್ಪ.
ನಿಟಿಗಿನ ಕೊಪ್ಪ. ಮನೆಯಲ್ಲಿ ಸೆಲ್ ಮಾಡ್ತೀರಾ? ಮನೆ ಹತ್ರ ಬಂದರೆ ಸಿಗ್ತಾವೆ?
ಹಾಂ, ಸಿಗ್ತಾವೆ ಸಿಗ್ತಾವೆ ಸಿಗ್ತಾವೆ.
ಮನೆ ಹತ್ರ ಬಂದರೆ ಸಿಗ್ತಾವೆ ನೋಡಿ. ಇಲ್ಲೇನು ಪೂರ್ತಿ ಇವ್ರದ್ದೇ. ಮನೆ ಹತ್ರ ಬಂದು ಸೇಲ್ ಮಾಡ್ತಾರೆ ಅಂತ ನೋಡಿ.
ಹಾಂ, ಸಿಗ್ ಸಿಗ್ ಸಿಗ್ತಾವೆ ಸಿಗ್ತಾವೆ
ಯಾರು ಬಂದರೆ ಫೋನ್ ಮಾಡ್ಕೊಂಡು ಮನೆ ಹತ್ರನೂ ಹೋಗ್ಬೋದು. ಇಟ್ಗಿನ ಕೊಪ್ಪ ಯಾವ ಯಾವ ತಾಲೂಕು?
ಹಾನಗಲ್ ತಾಲೂಕು ಸರ್, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು.
ಹಾನಗಲ್ ತ ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ, ಇಟ್ಗಿನ ಕೊಪ್ಪ ಬರುತ್ತೆ ನೋಡಿ. ಇಲ್ಲೇನು ಪೂರ್ತಿ ಇವ್ರದ್ದೇ. ಯಾರು ಬೇಕಾದ್ರೆ ಈ ನಂಬರ್ ಕಾಲ್ ಮಾಡ್ಕೊಂಡು ಮನೆ ಹತ್ರನೂ ಹೋಗ್ಬೋದು ನೋಡಿ, ಸಿಗ್ತಾವೆ.
ಏನೈತ್ರಿ ವ್ಯಾಪಾರ ಏನಾಗುತ್ತೆ?
ಈಗ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಹಲ್ಲಾಗ್ರಿ?
ಎರಡೆರಡು ಅಲ್ಲೂ.
ಎರಡೆರಡಲ್ಲ.
ಹಾಂ.
ಎಲ್ಲ ಅಭ್ಯಾಸ ಆಗಿದಾವ್ರಿ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಕೆಲಸಕ್ಕೆ ಅಭ್ಯಾಸ ಆಗಿದಾವ? ಚೆನ್ನಾಗಿದಾವ್ರಿ. ಫೈನಲ್ ಬಿಡೋದು ನೀವು?
ಏನ
ಫೈನಲ್ ಬಿಡೋದು
ಒಂದರ ಮ್ಯಾಗಾದ್ರೂ ಕೊಡೋದು.
ಒಂದ್ರ ಮೇಲೆ ಬಂದ್ರೆ ಕೊಡ್ತಾರಂತ. ಇದು ಬೆಡ್ಸಾಲ್ ಜಾತಿ ಏನ್ರಿ ಇದು?
ಏನ?
ಬೆಡ್ಸಾಲ ಇದು?
ಹಾಂ,
ಅಣ್ಣ ಏನು ಹೇಳ್ತೀರಾ?
ಇವು ಎರಡಲ್ಲಿ ನಾಲ್ಕಲ್ಲಣ್ಣ.
ಎರಡಲ್ಲ ನಾಲ್ಕಲ್ಲ. ಏನಂತೀರ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು.
ಒಂದು ನಲ್ವತ್ತು.
ಹಾಂ ಹಾಂ, ಹಳ್ಳಿ ಖಾರ.
ಇದು ಹಳ್ಳಿಕಾರ ಅಲ್ರಿ? ಫೈನಲ್ ಬಿಡೋದ್ರಿ?
ಒಂದು ಇಪ್ಪತ್ತರ ಮ್ಯಾಗಾದ್ರೆ ಕೊಡೋದು.
ಒಂದ್ರ ಮೇ ಒಂದು ಇಪ್ಪತ್ತರ ಮೇಲೆ ಆದ್ರೆ ಕೊಡ್ತಾರಂತ ನೋಡಿ. ಅಣ್ಣ ಇವು
ಅವಕ್ಕೆ ಒಂದು ಹದಿನೈದು ಹದಿನೈದು
ಒಂದು ಹದಿನೈದು. ಹಲ್ಲ ಹಲ್ಲ ರೀ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲ ನಾಲ್ಕಲ್ಲ. ಇವು ಲಾಸ್ಟ್ ಕೊಡೋದ್ರಿ ಇವು?
ಯಾವ ಅಲ್ಲೇ ಲಕ್ಷ ಹಿಂದೆ ಮುಂದೆ.
ಒಂದು ಲಕ್ಷ ಹಿಂದೆ ಮುಂದೆ. ಎಲ್ಲ ಕೆಲಸ ಗ್ಯಾರಂಟಿ ಇದೆ ಎಲ್ಲವೂ?
ಎಲ್ಲ ಗ್ಯಾರಂಟಿ ಇದಾವೆ, ಎಲ್ಲ ಸೀಮಿತ ಅದಾವೆ.
ಸೇಮಿವ. ಅಣ್ಣ ಮನೆ ಹತ್ರ ಬಂದು ಸಿಗ್ತಾವಲ್ಲ ನಿಮಗೆ?
ಎಲ್ಲ ಕಡೆ ಸಿಗ್ತಾವೆ. ಮನೇಲಿ ಇನ್ನೂ ಹತ್ತು ಜೋಡಿ ಅದಾವೆ.
ಮನೆ ಹಜ್ಜೋಡಿ ಇದಾವೆ ಇನ್ನೂ. ಓಕೆ, ಯಾವ್ರು ನಿಮ್ಮದು?
ಸಿಗ್ತಾವ.
ಶಿಗ್ಗಾಂವ? ಶಿಗ್ಗಾಂವ್ ಪ್ರಾಪರಾ?
ಹಾಂ,
ಫೋನ್ ನಂಬರ್ ಹೇಳಿ ನಿಮ್ಮದು.
nine seven three nine four nine six zero ಹಾಂ ಸೆವೆನ್ ಏಯ್ಟ್.
Nine seven three nine four nine six ಜೀರೋನಾ? ಹಾಂ, ಸೆವೆನ್ ಏಯ್ಟ್. ನಿಮ್ಮ ಹೆಸರು?
ಸುಭಾಷ್.
ಸುಭಾಷ್. ಮನೆ ಹತ್ರ ಇನ್ನೂ ಹತ್ತು ಜೋಡಿ ಇದಾವೆ ಒಂದು ನೋಡಿ. ಸುಭಾಷ್ ಅಂತ ಶಿಗ್ಗಾಂವ ಬರುತ್ತೆ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡ್ಕೊಂಡು ಹೋಗ್ಬೋದು. ರೇಟ್ ಬೇಕಾದ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ತಾರೆ ಮಾತಾಡಿದರೆ. ಹೋಗಿ ಮನೆ ಹತ್ರ ನೀವು ವಿಚಾರಿಸ್ಬೋದು. ಚೆನ್ನಾಗಿದೆ ನೋಡಿ ಎತ್ತುಗಳು. ಏನು ಹೇಳ್ತೀರಿ ಇವಕ್ಕೆ ವ್ಯಾಪಾರ?
ಎಪ್ಪತ್ತೈದು ಸಾವಿರ ಹೇಳೋದ್ರಿ.
ಎಪ್ಪತ್ತೈದು ಸಾವಿರ. ಆರಲ್ಲಿ ಕಡೆ ಅಲ್ಲ?
ಆರೆಲ್ಲ ಕಡೆ ಎಲ್ಲ.
ಓಕೆ, ಹೊಡೋಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ?
ಎಲ್ಲ ಗ್ಯಾರಂಟಿ ರೀ.
ಫೈನಲ್ ಬಿಡಿದ್ರಿ ಇವು?
ಎಪ್ಪತ್ತು ಸಾವಿರ ಬಂದು ಬಿಡೋದು.
ಎಪ್ಪತ್ತು ಸಾವಿರ ಬಂದ್ರೆ ಬಿಡ್ತಾರಂತ ನೋಡಿದ್ದು. ಇವು ನಾಲ್ಕಲ್ಲು ಆರಲ್ಲು ಇದಾವಂತೆ. ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಹತ್ತು ಹೇಳಾಕತ್ತೀನಿ.
ಒಂದು ಹತ್ತು. ನಾಲ್ಕಲ್ಲು ಆರಲ್ಲು. ಇವು ಕೊನೆ ಬಿಡಿದ್ರೆ
ಹಾಂ, ಒಂದು ಬಂದು ಬಿಡೋದು.
ಏನು ಏನು ಬಂದರೆ ಬಿಡ್ತೀರ ಲಾಸ್ಟ್? ಒಂದು ಲಕ್ಷ ಬಂದರೆ ಬಿಡ್ತಾರಂತೆ ನೋಡಿ.
ಯಾವ ರೀ ಸರ್? ಬಾಳೂರು ರೀ ಸರ್. ಬಾಳೂರ ಬಾಳೂರು ಅಂದ್ರೆ ಯಾವ ಕಡೆ? ಆಳೂರ ಬಾಳೂರ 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 ಆಳೂರ.
ಇವೇನು ಹೇಳ್ತೀರಾ?
ಅವಕ್ಕೆ ಒಂದು ಇಪ್ಪತ್ತು ಹೇಳ್ತೀನಿ ರೀ.
ಒಂದು ಇಪ್ಪತ್ತು. ಇವು ಅಲ್ಲ ರೀ?
ಆರಲ್ಲ ಅದಾವ ರೀ.
ಆರಲ್ಲ. ಇವು ಲಾಸ್ಟ್ ಬಿಡೋದು?
ಲಾಸ್ಟ್ ಒಂದು ಹತ್ತು ಬಂದ್ರೆ, ಒಂದು ಲಕ್ಷದ ಮೇಲೆ ಬಂದ್ರೆ ಬಿಡ್ತೀವಿ.
ಒಂದು ಹತ್ತು. ಒಂದು ಲಕ್ಷ ಮೇಲೆ ಬಂದು ಬಿಡ್ತೀರಾ?
ಹಾಂ, ಎಲ್ಲ ಗ್ಯಾರಂಟಿ ಅದಾವ ರೀ.
ಹುಡಾಕ್ರಿ ಗ್ಯಾರಂಟಿ ಇದು. ಹಾಂ.
ನೋಡ್ಕೊಂಡ್ರು ನಮ್ಗ ನೀವು ನೋಡ್ರಿ ಬಾ ಅಡ್ಯಾಡಿ ಅವನು ಬರ್ಲಿ ಕೂಟನ.
ಹೇಳ್ತೀರಿ ವ್ಯಾಪಾರ?
ಅವಕ್ಕೆ ಒಂದು ಮೂವತ್ತು ಹೇಳ್ತೀನಿ ರೀ.
ಒಂದು ಮೂವತ್ತು. ಅಲ್ಲಾಗೇನದವ್ರಿ?
ಆರಲ್ಲ ಅದಾವ ರೀ.
ಆರಲ್ಲ. ಇದು ಹಬ್ಬ ಮಾಡುತ್ತಾ?
ಹಾಂ, ಇದು ಹಬ್ಬ ಮಾಡೋದು.
ಇದು ಹಬ್ಬ ಮಾಡುತ್ತ ಅಂತ ನೋಡಿ. ಓಕೆ, ಫೈನಲ್ ಬಿಡೋದು?
ಫೈನಲ್ ಬಿಡೋದು ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತೀನಿ.
ಒಂದು ಇಪ್ಪತ್ತೈದು ಆದ್ರೂ ಬಿಡ್ತಾರಂತೆ.
ಅಲ್ಲಿ ಎತ್ ನಿಂತಿಲ್ಲದ್ರ ನಿಂದು ಟಿವಿಯಾಗ ಬಂದ್ಬಿಡ್ತೈತಿ.
ಹಾಂ, ಬ್ಯಾಡ ತಗೋ, ಒಂದ್ಸಲ ಬಂದೈತಲ್ಲ.
ಹಾಕ್ರಿ ಸರ.
ಫೋನ್ ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
Eight seven nine two one three four double five four.
Eight seven nine two one three four double five four. ನಿಮ್ಮ ಹೆಸರು?
Fazil.
ಯಾವ್ರಂದ್ರೆ?
Akki Alur ಇದೇ ಊರು.
ಅಕ್ಕಿ ಅಲ್ಲೂರು. ಇದು ಮನೆ ಹತ್ರ ಸೇಲ್ ಮಾಡ್ತೀರಾ?
ಹಾಂ, ಎಲ್ಲ ಸೇಲ್ ಮಾಡ್ತೀನಿ.
ಮನೆ ಹತ್ರ ಬಂದರೆ ಸಿಗ್ತ ಕೊಡ್ತಾರೆ.
ಹಾಂ,
ಮನೆ ಹತ್ರ ಬಂದರೆ ಸಿಗ್ತಾವೆ ನೋಡ್ರಿ. ಯಾರು ಬೇಕಂದ್ರೆ ಈ ನಂಬರ್ ಕಾಲ್ ಮಾಡ್ಕೊಂಡು ಮನೆ ಹತ್ರ ಬೇಕಾದ್ರೆ ಹೋಗ್ಬೋದು. ಏನು ಹೇಳ್ತೀರಿ ವ್ಯಾಪಾರ?
ಒಂದು ಮೂವತ್ತು ಹೇಳಿದೆ ರೀ.
ಒಂದು ಮೂವತ್ತು. ಕಡೆ ಅಲ್ಲ?
ಹೌದು ರೀ, ಕಡೆ ಬೇಸಾಯಕ್ಕೆಲ್ಲ ಗ್ಯಾರಂಟಿ ಅದಾವ ರೀ.
ಎಲ್ಲ ಗ್ಯಾರಂಟಿ ಇದಾವಲ್ಲ ಅದಕ್ಕೂ?
ಎಲ್ಲ ಗ್ಯಾರಂಟಿ ಅದಾವ.
ಗಾಡಿಗೆಲ್ಲ ಕಟ್ಬೋದು?
ಹಾಂ, ಚಕ್ಡಿಗೆ ಗಳ್ಯಾಕೆ ಬೇಸಾಯಕ್ಕೆ ಎಲ್ಲದಕ್ಕೂ ಗ್ಯಾರಂಟಿ ಅದಾವೆ.
ಎಲ್ಲ ಗ್ಯಾರಂಟಿ ಇರೋದು.
ಎಲ್ಲ ಗ್ಯಾರಂಟಿ ಅದಾವ.
ಫೈನಲ್ ಬಂದು ಕೊಡ್ತೀರಿ ನೀವು?
ಫೈನಲ್ ಒಂದು ಒಂದು ಹದಿನೈದು ಬಂದ್ರೆ ಬಿಡ್ತೀವಿ.
ಒಂದು ಹದಿನೈದು ಬಂದರೆ ಕೊಡ್ತೀರ. ಏನು ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಒಂದು ಇಪ್ಪತ್ತೈದು ಹೇಳಿದೆ ರೀ.
ಒಂದು ಇಪ್ಪತ್ತು. ಕಡೆ ಅಲ್ಲ?
ಹೌದು ರೀ.
ಕೈ ಬಿಡೋದು?
ಒಂದು ಐದು ಬಂದ್ರೆ.
ಒಂದು ಐದು ಬಂದರೆ ಬಿಡ್ತೀರ.
ಹೌದು ರೀ.
ಇವೆಲ್ಲ ಗಾಡಿಗೆಲ್ಲ ಗ್ಯಾರಂಟಿ ಇದಾವೆ?
ಹಾಂ, ಎಲ್ಲ ಹುಡಕ್ಕೆ ಬೇಸಾಯಕ್ಕೆ ಎಲ್ಲ ಗ್ಯಾರಂಟಿ ಅದಾವೆ.
ಗ್ಯಾರಂಟಿ ಇದಾವೆ. ಹಾಂ,
ಎಲ್ಲ ಗ್ಯಾರಂಟಿ ಅದಾವೆ.
ಫೋನ್ ನಂಬರ್ ಹೇಳಿ ನಿಮ್ಮದು.
Eight four nine five nine two six five four one.
Eight four nine five nine two six five four one. ನಿಮ್ಮ ಹೆಸರು?
Askar Ali.
ಯಾವೂರು?
ಅಕ್ಕ ಅಲ್ಲಿ.
ಅಕ್ಕಿ ಆಲೂರು.
ಹೌದು ರೀ.
ಹಾಂ.
ತಂದಿಲ್ಲ ಈ ಫೋಟೋ.
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ನಲವತ್ತು.
ಒಂದು ನಲ್ವತ್ತು. ಅಲ್ಲಾಗ?
ಕಡೆಯಲ್ಲ.
ಕಡೆ ಅಲ್ಲ. ಕೊಡೋಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ?
ಗ್ಯಾರಂಟಿ ಅದಾವ.
ಫೈನಲ್ ಬಿಡೋದು?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಯಾವ್ದು, ಯಾವ ಜಾತಿ ಇದು?
ಇದು ಹಳ್ಳಿಕಾರ.
ಹಳ್ಳಿಕಾರ. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಬತ್ತು ಐವತ್ತು ಐವತ್ತೊಂದು ಜೀರೋ ಆರು ಎಂಬತ್ತೆರಡು.
ಎಂಬತ್ತು ಐವತ್ತು ಐವತ್ತೊಂದು ಜೀರೋ ಆರು ಎಂಬತ್ತೆರಡು. ರೈತರ? ನಿಮ್ಮ ಹೆಸರು?
ಅನಿಲ್.
ಅನಿಲ್. ಒಂಟೆ ಏನ್ರಿ ಇದೆ ಅಣ್ಣ ಇದು?
ಹಾಂ, ಒಂಟಿ ರೀ.
ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಇದಕ್ಕೆ ಅರವತ್ತು ಸಾವಿರ ಹೇಳಿದ್ರಿ.
ಅರವತ್ತು ಸಾವಿರ.
ಹಾಂ.
ಎಡಕ್ಕೆ ಬಲಕಣ ಇದು?
ಇದು ಎರಡು ಸೈಡ್ ಬರ್ತೈತ್ರಿ.
ಎರಡು ಸೈಡ್ ಬರುತ್ತಾ?
ಹಾಂ,
ಲಾಸ್ಟ್ ಏನು ಬಿಡ್ತೀರಿ ಇದು?
ಇದು ಐವತ್ತೈದು ಆದ್ರೆ ಕೊಡೋದ್ರಿ.
ಐವತ್ತೈದು ಆದ್ರೆ ಕೊಡೋದು.
ಹಾಂ.
ಅಣ್ಣ ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೊಂದು ಹತ್ತು ಹೇಳಿದ್ರಿ.
ಒಂದು ಹತ್ತು. ಅಲ್ಲಾಗನ?
ಅಲ್ಲ, ಎರಡಲ್ಲಿ ನಾಲ್ಕು ರೀ.
ಎರಡಲ್ಲಿ ನಾಲ್ಕಲ್ಲ.
ಆ ಕಡೆದು ಎರಡಲ್ಲಿ ಐತಿ, ಇದು ನಾಲ್ಕಲ್ಲಿ ಐತಿ.
ಅದು ಎರಡಲ್ಲ, ಇದು ನಾಲ್ಕಲ್ಲ.
ಹಾಂ.
ಓಕೆ, ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವೆ ರೀ?
ಹಾಂ, ಹುಡಕ್ಕೆ ಹರಿ ಹತ್ತಿರ ಅದಾವ ರೀ.
ಫೈನಲ್ ಬಿಡೋದು?
ಫೈನಲ್ ಒಂದ್ರ ಮ್ಯಾಗ ಬಂದ್ರೆ ಕೊಡೋದ್ರಿ.
ಒಂದ್ರ ಮೇಲೆ ಬಂದರೆ ಬಿಡ್ತೀರಾ?
ರೀ.
ಹ್ಞೂ, ಫೋನ್ ನಂಬರ್ ಹೇಳಿ ನಿಮ್ಮದು.
Eight one two three one six three six zero eight.
Eight one two three one six three six zero eight. ನಿಮ್ಮ ಹೆಸರು?
Taufiq ರೀ.
ತೌಫಿಕ್.
ಹಂಗೆ ಒಂದು ತಗೋರಿ, ಹಂಗೆ ಸ್ವಲ್ಪ ಹಿಂದೆ.
ಒಂದು ಹತ್ತು ಒಂದೇ ಬಿಡ್ತಾರಂತ ನೋಡಿ ಫೈನಲ್ಲು. ಏನಾಯ್ತು ವ್ಯಾಪಾರ ಇವಕ್ಕೆ? ಒಂದು ಹತ್ತು. ಅಲ್ಲಾಗ್ರಿ?
ಎಲ್ಲ ಕಡೆ ಅಲ್ರಿ.
ಕಡೆಯಲ್ಲ. ಲಾಸ್ಟ್ ಬಿಡೋದ್ರಿ ಇವು?
ಲಾಸ್ಟ್ ಒಂದು ತೊಂಬತ್ತೈದು.
ತೊಂಬತ್ತೈದು ಬಂದರೆ ಬಿಡ್ತಾರಂತೆ ನೋಡಿ. ಇವೇನು ಹೇಳ್ತೀರಾ?
ಇವಾಗ ಒಂದು ಹತ್ತು ಐತೆ ರೀ.
ಒಂದು ಹತ್ತು. ಇವು ಅಲ್ಲಾಗ್ರಿ?
ಎಲ್ಲ ಕಡೆ ಅಲ್ರಿ ಇವು.
ಇವು ಕಡೆಯಲ್ಲ. ಇವು ಬಿಡೋದು ಲಾಸ್ಟು ತೊಂಬತ್ತರ ಮೇಲೆ ಬಂದರೆ ಬಿಡ್ತಾರಂತೆ ನೋಡಿ.
ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತು ಹೇಳ್ತೇವೆ.
ಒಂದು ಮೂವತ್ತು. ಅಲ್ಲಾಗ್ರಿ?
ಕಡೆ ಅಲ್ರಿ.
ಇವು ಕಡೆ ಅಲ್ಲ. ಇದು ಹಬ್ಬ ಮಾಡುತ್ತಾ?
ಹಾಂ, ಜಾಪ ಮಾಡ್ತೀವಿ.
ಇದು ಹಬ್ಬ ಮಾಡುತ್ತಂತೆ ನೋಡಿ. ಇದು ಫೈನಲ್ ಬಿಡೋದ್ರಿ ಇವು?
ನೀವು ಒಂದ್ರ ಮೇಲೆ ಬಂದು.
ಒಂದ್ರ ಮೇಲೆ ಬಂದ್ರೆ ಬಿಡ್ತಾರಂತೆ.
ಆರಲ್ಲೂ ಕಡೆ ಅಲ್ಲ.
ಆರಲ್ಲ ಕಡೆ ಇಲ್ಲ. ಓಕೆ ಓಕೆ ಆರಲ್ಲ ಕಡೆ ಇಲ್ಲ.
ಹೌದು.
ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು ಹೇಳ್ತಾರೆ.
ತೊಂಬತ್ತೈದು. ಬಿಡೋದ್ರಿ ಇವು?
ಒಂದು ಎಂಬತ್ತರ ಮೇಲೆ ಬಂದು.
ಎಂಬತ್ತರ ಮೇಲೆ ಬಂದು ಬಿಡ್ತಾರಂತೆ. ನಾಲ್ಕಲ್ಲ ಆರಲ್ಲ ಅಂತ ನೋಡಿ ಇವು. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು.
ತೊಂಬತ್ತೈದು. ಬಿಡೋದ್ರಿ ಇವು?
ಎಂಬತ್ತೈದು ಬಂದು.
ಎಂಬತ್ತೈದು ಬಂದರೆ ಕೊಡ್ತಾರಂತೆ ನೋಡಿ, ಹೆಚ್ಚು ಕಡಿಮೆ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ? ಒಂದು ನಲ್ವತ್ತು. ಇವು ಹೊಲಾಗ್ರಿ? ಕಡೆಯಲ್ಲ. ಫೈನಲ್ ಬಿಡೋದ್ರಿ? ಒಂದು ಇಪ್ಪತ್ತು ಬಂದರೆ ಬಿಡ್ತಾರಂತೆ. ಎಲ್ಲ ಕೆಲಸ ಗ್ಯಾರಂಟಿ. ಹಾಂ ಹಾಂ. ಏನು ಹೇಳ್ತೀರಿ ಇವಕ್ಕೆ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಇವು ಅಲ್ಲಾಗ್ರಿ?
ಇವು ಹೊಸಬಾಯಿ ರೀ.
ಹೊಸಬಾಯಿ. ಇವು ಬಿಡೋದು ಲಾಸ್ಟ್ ರೀ?
ಇವು ಒಂದು ಇಪ್ಪತ್ತೊಂದು.
ಒಂದು ಇಪ್ಪತ್ತು ಒಂದು ಒಂದು ಹದಿನೈದು, ಒಂದು ಇಪ್ಪತ್ತು ಬಂದರೆ ಬಿಡ್ತಾರಂತೆ. ಓಕೆ, ಫೋನ್ ನಂಬರ್ ಹೇಳ ನಿಮ್ಮದು?
ಒಂದು double nine eight zero one seven nine two six eight.
Double nine eight zero one seven nine two six eight. ನಿಮ್ಮ ಹೆಸರು?
ನಮ್ಮ ಹೆಸರು ಇಸ್ಮಾಯಿಲ್ ಅಂತ.
ಸ್ಮೈಲ್. ಮನೆ ಹತ್ರ ಬಂದರೆ ಎಲ್ಲ ಸಿಗ್ತಾವಲ್ಲ ರೀ ಜಾಸ್ತಿ?
ಮನೆ ಹತ್ರ ಬಂದ್ರೆ ಎತ್ತು ಎತ್ತು ಸಿಗ್ತಾವ್ರಿ.
ಹೆಚ್ಚು ಸಿಗ್ತಾವ. ಎನಿ ಟೈಮ್ ಯಾರು ಬಂದರೆ ದೂರಿಂದ ಬಂದರೆ ಇರೋಕೆ ವ್ಯವಸ್ಥೆ ಮಾಡಿ
ಗ್ಯಾರಂಟಿ ಕೊಡ್ತೇವೆ ರೈತರು ಬಂದು ಯಾರು. ಬಂದ್ರೆ ಇರಕ್ಕೆ ವ್ಯವಸ್ಥೆ ಮಾಡ್ಕೊಟ್ಟು ಸರಿ ಮಾಡಿ ಗಾಡಿ ಗಿಡಿ ಮಾಡಿ ಎತ್ತು ಕೊಟ್ಟು ಕಟ್ತಾರೆ.
ಓಕೆ.
अभी पाँच भैया, पाँच है।
ಆರಲ್ಲಿ ಕಡೆ ಇಲ್ಲ.
ಹೌದು, ಯಾರು?
ಏನು ಹೇಳ್ತೀರಾ ವ್ಯಾಪಾರ?
ಒಂದು ಹದಿನೈದು ಐತೆ.
ಒಂದು ಹದಿನೈದು. ಕೆಲಸಗಳು ಗ್ಯಾರಂಟಿ ಇದಾವೆ?
ಗ್ಯಾರಂಟಿ ಅದ.
ಲಾಸ್ಟ್ ಬಿಡೋದ್ರಿ ಇವು?
ಒಂದ್ರ ಮೇಲೆ ಬಂದು.
ಒಂದ್ರ ಮೇಲೆ ಬಂದು ಬಿಡ್ತೀರ. ಯಾವ ಜಾತಿ ಬರ್ತೀರಿ?
ಇಲ್ಲೇ ಇದು.
ಜವಾರಿನ ಇದು?
ಜವಾರಿ ಬರ್ತದೆ.
ಅಲ್ಲಾಗೇನದ ಇವು?
ಈ ಕಡೆ ಅಲ್ರಿ.
ಎರಡು ಕಡೆ ಅಲ್ಲ. ಏನು ಹೇಳ್ತೀರಾ ವ್ಯಾಪಾರ?
ಎಂಬತ್ತೈದು.
ಒಂದು ಎಪ್ಪತ್ತರ ಮೇಲೆ ಬಂದರೆ ಬಿಡ್ತೀರಾ?
ಹಾಂ,
ಹೆಚ್ಚು ಕಡಿಮೆ ಬಿಡ್ತೀರಾ. ಫೋನ್ ನಂಬರ್ ಹೇಳಿ ನೀವು.
Eight zero nine five zero three zero six double eight.
Eight zero nine five zero three zero six Double eight. ನಿಮ್ಮ ಹೆಸರು?
Hasan.
Hasim. ಯಾವ ಅಂದ್ರೆ ನಿಮ್ಮದು?
Sheshagiri.
Sheshagiri.
ನಾವು ಹಲ್ ಮಾಡಿಲ್ಲ ರೀ?
ಅಲ್ಲಿ ಮಾಡಿಲ್ಲ.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಲಾಸ್ಟ್ ಕೊಡೋದು?
ಕೊಡೋದು ಅಲ್ಲೇ ಒಂದು ಸಾವಿರ ಹೆಚ್ಚು ಕಮ್ಮಿ ಒಂದು
ಒಂದು ಹತ್ತರ ಮೇಲೆ ಕೊಡ್ತೀರಾ?
ಹಾಂ, ಒಂದ್ರ ಮೇಲೆ.
ಒಂದು ಹತ್ತರ ಒಂದ್ರ ಮೇಲೆ. ಹಾಂ, ಇದು ನಾಲ್ಕಲ್ಲು.
ನಾಲ್ಕಲ್ಲಿ.
ಏನು ಹೇಳ್ತೀರಾ ವ್ಯಾಪಾರ ಇವು?
ಅವಕ್ಕೆ ಒಂದು ಹತ್ತು.
ಒಂದು ಹತ್ತು. ಇವು ಸೇಮ ಒಂದ್ರ ಮೇಲೆ?
ತೊಂಬತ್ತರ ಮೇಲೆ.
ತೊಂಬತ್ತರ ಮೇಲೆ. ಇದು ಯಾವ ಜಾತಿ ಅಣ್ಣ ಇದು? ಹಳ್ಳಿಕಾರ?
ಹಳ್ಳಿಕಾರ.
ಹಾಂ, ಓಕೆ.
ಅದೊಂದು ಮಾಸ್ ಬಣ್ಣ ಬರ್ತದೆ.
ಅದು ಒಂಟಿನಾ ಇದು?
ಹಾಂ, ಒಂಟಿ ಅದು.
ಏನು ಹೇಳ್ತೀರ ಅದು?
ಅದಕ್ಕೆ ಐವತ್ತು ಸಾವಿರ ಹೇಳಿ.
ಐವತ್ತು ಸಾವಿರ. ಅದು ಹಲ್ಲು?
ಅಲ್ಲ.
ಹಲ್ಲು ಹಚ್ಚಿಲ್ಲ. ಹ್ಞೂ. ಯಾವರು ನಿಮ್ಮದು?
ನಮ್ಮದು ಮಂಡ್ಯ.
ಮಂಡ್ಯ. ಇಲ್ಲಿ ಎಲ್ಲಿ ಇರ್ತೀರ? ಹಾವೇರಿಲ್ಲ?
ಹಾವೇರಿ.
ಹಾವೇರಿ ದಾವಣೆಯಲ್ಲಿ.
ಹಾಂ.
ಹ್ಞೂ ಹ್ಞೂ. ಎಲ್ಲ ಹಲ್ಲು ಹಚ್ಚಲಿದ್ದು ಎರಡು ಹಲ್ಲು ನಾಲ್ಕು ಹಲ್ಲು ಸಿಗ್ತಾವ?
ಹ್ಞೂ, ಎಲ್ಲ ಥರದ ಸಿಗುತ್ತೆ.
ಓಕೆ. ಫೋನ್ ನಂಬರ್ ಹೇಳಿ ನಿಮ್ಮದು.
Seven three four nine six nine four eight zero four zero four Karthik.
Seven three four nine six nine four eight zero four. ನಿಮ್ಮ ಹೆಸರು? Karthik ಅಂತ ನೋಡಿ. ಹಾವೇರಿಲಿ ದಾವಣೆಯಲ್ಲಿ ಸಿಗ್ತಾವೆ. ಹಲ್ಲು ಮಾಡಲಿದ್ದು ಎರಡಲ್ಲು ನಾಲ್ಕು ಹಲ್ಲು ಸಿಗ ಕರುಗಳೆಲ್ಲ ಸಿಗ್ತಾವೆ. ಯಾರು ಬೇಕಂದ್ರೆ ಅವ್ರ ನಂಬರಿಗೆ ಕಾಲ್ ಮಾಡ್ಕೊಂಡು ಹೋಗೋದು. ಹಾವೇರಿಲಿ ದಾವಣೆಯಲ್ಲಿ ಇರ್ತಾರೆ ನೋಡಿ ಇವರು. ನೀವು ಹಲ್ಲು ಮಾಡಿಲ್ಲ?
ಅಲ್ಲಿ ಮಾಡಿ ಎರಡಲ್ಲಿ.
ಎರಡಲ್ಲು.
ಹ್ಞೂ, ಒಂದು ನಲವತ್ತೈದು.
ಹೇಳ್ತೀರಾ ಅಪಾರಕ್ಕೆ? ಒಂದು ನಲ್ವತ್ತೈದು. ಲಾಸ್ಟ್ ಕೊಡೋದು?
ಲಾಸ್ಟ್ ಕೊಡೋದು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು.
ಹಾಂ ಹಾಂ, ಆಯ್ತು.
ಹಳ್ಳಿ ಕಾರಲ್ರಿ ಇದು?
ನಾನು ಯೂಟ್ಯೂಬರ.
ಏನು ಹೇಳ್ತೀರಾ?
ಒಂದು ಐವತ್ತೈದು.
ಒಂದು ಐವತ್ತೈದು.
ಐವತ್ತೈದು.
ಇವು ಹಲ್ಲು?
ನಾಲ್ಕು ನಾಲ್ಕು ಅಲ್ರಿ.
ನಾಲ್ಕು ನಾಲ್ಕು ಹಲ್ಲು.
ಹ್ಞೂ.
ಫೈನಲ್ ಬಿಡೋದು ಇವು?
ಒಂದು ಮೂವತ್ತೊಂದು ಕೊಡ್ತೀವಿ ಕೊಡ್ರಿ.
ಒಂದು ಮೂವತ್ತು ಬಂದು ಬಿಡ್ತಾರಂತ ನೋಡಿ. ಸಖತ್ ವೈಟ್ ಇದೆ.
ಹಾಂ,
ವೈಟ್ ಮಾಡಿಲ್ಲ?
ಅಲ್ಲಿ ಎರಡಲ್ಲಿ ನಾಲ್ಕು ಅಲ್ರಿ.
ಎರಡಲ್ಲಿ ನಾಲ್ಕಲ್ಲು.
ಹೌದು ರೀ.
ಹೇಳ್ತೀರಾ ವ್ಯಾಪಾರ ಇವು?
ವ್ಯಾಪಾರ ಒಂದು ಕೊಡ್ತೀವಿ.
ಒಂದಾ?
ಒಂದು ಹತ್ತು.
ಒಂದು ಹತ್ತು. ಕೊಡೋದು?
ತೊಂಬತ್ತೈದು ಬಂದು ಕೊಡ್ತೀವಿ ಕೊಡ್ರಿ.
ತೊಂಬತ್ತೈದು. ಅವು ಹಲ್ ಮಾಡಿಲ್ಲ?
ಅಲ್ಲಿ ಮಾಡಿಲ್ಲ ನಾವು.
ಇವು ಹಲ್ ಮಾಡಿಲ್ಲ ಏನು ಹೇಳ್ತೀರಿ?
ಅಲ್ಲಿ ಮಾಡಿಲ್ಲ ರೀ.
ಏನು ಹೇಳ್ತೀರಿ ಇವು?
ತೊಂಬತ್ತು ಹೇಳ್ತೀನಿ ಅವಕ್ಕೆ.
ತೊಂಬತ್ತು. ಕೊಡೋದು?
ಎಪ್ಪತ್ತೈದು ಬಂದು ಕೊಡ್ತೀನಿ ನೋಡಿರಿ.
ಎಪ್ಪತ್ತೈದು. ಎಲ್ಲ ಸೇಮಾ?
ಏನು
ಓಕೆ, ಎಲ್ಲ ಸೇಮ ನೋಡಿ, ಎಲ್ಲ ಹಲ್ ಮಾಡಿಲ್ಲಿದ್ದು. ನಾ ಫೋನ್ ನಂಬರ್ ಹೇಳಿ ನಿಮ್ಮದು.
ನಮ್ಮದು ಗೌಡ್ರು nine eight four double five three nine two seven two.
Nine eight four double five three nine two seven two. ನಿಮ್ಮ ಹೆಸರು?
Kumara ಅಂತ. ನಾವು ಪಾಂಡವಪುರ ಮೈಸೂರು.
ಪಾಂಡು. ಇಲ್ಲಿ ಎಲ್ಲಿ ಇರ್ತೀರಾ ಬೇಕಂದ್ರೆ?
ನಾವು ಅವರೇಗೆ ಇರ್ತೀವಿ, ಅವರೇಗೆ ಇರ್ತೀವಿ ದಾವಣಗೆರೆ ಇರ್ತೀವಿ.
ಹಾವೇರಿ ದಾವಣಿ ಸಿಗ್ತಾವೆ. ಹಾವೇರಿ ದಾವಣಿ ಸಿಗ್ತಾವೆ ನೋಡಿ.
ಹೌದು ಹೌದು, ಎರಡಲ್ಲಿ ನಾಲ್ಕು.
ಎಲ್ಲ ಹಲ್ ಮಾಡಲಿದ್ದು ಎರಡಲ್ಲಿ ನಾಲ್ಕಲ್ಲಿ ಸಿಗ್ತಾವೆ. ಎನಿ ಟೈಮ್ ಫೋನ್ ಮಾಡ್ಕೊಂಡು ಬರ್ಬೋದು.
ವಾರ ವಾರ ಬರ್ತೀವಿ ರೀ.
ವಾರ ವಾರ ಅಲ್ಲಿ ಅಲ್ಲಿ ಬೇಕಾದ್ರೆ ಎನಿ ಟೈಮ್ ಬರ್ಬೋದಾ?
ಆಲ್ ಟೈಮ್ ಏನು ಟೈಮ್ ಬರ್ಬೋದು.
ಎನಿ ಟೈಮ್ ಬರ್ಬೋದು ನೋಡಿ ಫೋನ್ ಮಾಡ್ಕೊಂಡು ಹಾವೇರಿಯಲ್ಲಿ. ಇಲ್ಲಿ ವಾರ ವಾರ ಬರ್ತಾರೆ.
ಹೌದು.
ಓಕೆ.
ಏನೈತ್ರಿ ವ್ಯಾಪಾರ ಅವಕ್ಕೆ?
ಒಂದು ನಲವತ್ತೈದು.
ಒಂದು ನಲ್ವತ್ತೈದು. ಅಲ್ಲಾಗೇನದಾವ ರೀ?
ಆರಲ್.
ಆರಲ್ಲು. ಕೆಲಸ ಗ್ಯಾರಂಟಿ ಅದಾವ ರೀ?
ಕೆಲ್ಸಕ್ಕೆ ಭಾರಿ ಗಾಡಿ ಗಾಡಿ.
ಫೈನಲ್ ಕೈ ಬಿಡೋದು?
ಮನೇಲಿ ಒಂದು ಮೂವತ್ತು ಬಂದ್ರೆ ಕೊಡ್ತೀನಿ.
ಒಂದು ಮೂವತ್ತು.
ಹ್ಞೂ.
ಎಷ್ಟು ಜೋಡಿ ತಂದಿದ್ದೀರಾ? ಇದೊಂದೇ ಜೋಡಿನಾ?
ಒಂದೇ ಜೋಡಿ ರೀ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಎಪ್ಪತ್ನಾಲ್ಕು ರೀ.
ಎಪ್ಪತ್ನಾಲ್ಕು
ಎಪ್ಪತ್ನಾಲ್ಕು ಎಂಬತ್ತ್ಮೂರು ರೀ.
ಎಂಬತ್ತ್ಮೂರು ಎಂಬತ್ತೈದು ನಲವತ್ತೆಂಟು ಎಪ್ಪತ್ತು.
ಎಂಬತ್ತೈದು ನಲವತ್ತೆಂಟು ರೀ. ಎಪ್ಪತ್ತು ರೀ.
ನಿಮ್ಮ ಹೆಸರು?
ಶಿವಣ್ಣ ಮಲ್ಲೂರು.
ಮಲ್ಲೂರಾ?
ಹ್ಞೂ.
ಹಾಂ. ಅಲ್ಲಾಗೇನದಾವ ರೀ ಅಣ್ಣ?
ಅಲ್ಲಾಗ ಆರಲ್ಲ ನಾಲ್ಕಲ್ಲ ಸರ್.
ಆರಲ್ಲಿ ನಾಲ್ಕಲ್ಲ ಏನು ರೀ ಇವ? ಏನೈತ್ರಿ ವ್ಯಾಪಾರ ಇವಕ್ಕೆ?
ವ್ಯಾಪಾರ ಒಂದು ಐದು ಹೇಳ್ತಾನೆ ಸರ್.
ಒಂದು ಐದು. ಏನು ಅಭ್ಯಾಸ ಆಗಿದಾವೆ ರೀ?
ಅಭ್ಯಾಸ ಆಗಿದೆ ಸರ್, ಎಲ್ಲಾದ್ರೂ ಕಷ್ಟ ಅದ ಸರ್.
ಅಭ್ಯಾಸ ಆಗಿದೆ. ಹಾಂ ಹಾಂ.
ಚಕ್ಡಿ ಇಕ್ಡಿ ಭಾಳ.
ಎಲ್ಲದಕ್ಕೂ ಮಾಡಿದ್ ಚಕ್ರಿಗೆಲ್ಲ ರೂಢಿ ಅದಾವಂತೆ. ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಣ್ಣ?
ಸರ್ ಒಂದು ಎಂಬತ್ತೈದು ಬಂದ್ರೆ ಕೊಡ್ತಾನೆ ಸರ್.
ಎಂಬತ್ತೈದು ಬಂದ್ರೆ ಬಿಡ್ತಾರಂತ ನೋಡಿ. ಇದು ಒಂಟಿನಾ?
ಹಾಂ ಸರ್, ಒಂಟಿ ಸರ್ ಅದು.
ಏನಂತೀರ ವ್ಯಾಪಾರ ಇದಕ್ಕೆ?
ಇದಕ್ಕೆ ಐವತ್ತೆಂಟು ಹೇಳ್ತಾನೆ ಸರ್.
ಐವತ್ತೆಂಟು. ಕೈ ಬಿಡದ್ರಿ?
ಒಂದು ನಲ್ವತ್ತೆಂಟು ಬಂದ್ರೆ ಕೊಡ್ತಾನೆ ಸರ್.
ನಲ್ವತ್ತೆಂಟು. ಹಲ್ಲಾಗಿರೋದು?
ಅಲ್ಲಾಗ ನಾಲ್ಕಲ್ಲ ಸರ್.
ನಾಲ್ಕಲ್ಲಿದೆ. ಏನಾಯ್ತು ಇವಕ್ಕೆ?
ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು. ಹಲ್ಲು ಮಾಡಿಲ್ಲ ರೀ?
ನಾಲ್ಕಲ್ಲ
ನಾಲ್ಕಲ್ಲದು. ಇದು ಬಟ್ಸಾಲ ಏನು ರೀ ಇದು?
ಹಾಂ, ಬರ್ತದೆ.
ಹಾಂ. ಏನೋ ಅಭ್ಯಾಸ ಆಗಿದಾವೆ ರೀ?
ಹಾಂ,
ಲಾಸ್ಟ್ ಬಿಡೋದ್ರಿ ಇವು?
ಲಾಸ್ಟ್ ಒಂದು ಅರವತ್ತು ರೂಪಾಯಿ ಬಿಡ್ತೀವಿ.
ಹಾಂ, ಅರವತ್ತರ ಮೇಲೆ ಬಂದರೆ ಬಿಡ್ತಾರಂತೆ ನೋಡಿ.
ಒಂದು ಅರವತ್ತು ಅರವತ್ತೈದು ಬಂದು ಬಿಡ್ತೀವಿ
ಬೆಡ್ಸಲ್. ಇದು ಯಾವ ಜಾತಿ ಅಣ್ಣ?
ಸರ್. ಇವಕ್ಕೆ ಒಂದು ಹತ್ತು ಅಂತಂದು.
ಒಂದು ಹತ್ತು. ಯಾವ ಜಾತಿ ಇದು?
ಇವು ಒಂದು ಹಳ್ಳಿ ಕಾರ ಐತ್ರಿ ಸರ್, ಒಂದು ಸ್ವಲ್ಪ ಕ್ರಾಸ್ ಐತ್ರಿ.
ಕ್ರಾಸ್ ಇದೆ. ಹಲ್ಲಾಗ್ರಿ?
ಇವು ನಾಲ್ಕಲ್ಲ ಆರು.
ನಾಲ್ಕಲ್ಲ ಆರಲ್ಲು. ಫೈನಲ್ ಬಿಡೋದಣ್ಣ?
ಫೈನಲ್ ಒಂದು ಒಂದು ಒಂದೆರಡು ಡಬಲ್ ಬಂದು
ಒಂದು ಎರಡು ಡಬಲ್ ಬಂದು ಬಿಡ್ತೀರ? ಎಲ್ಲ ಕೆಲಸ ಗ್ಯಾರಂಟಿ ಇದು.
ಗ್ಯಾರಂಟಿ
ಇಷ್ಟಲ್ಲ?
ಹಾಂ.
ಫೋನ್ ನಂಬರ್ ಹೇಳ ನಿಮ್ಮದು.
Double eight six one one five three eight eight zero.
Double eight six one one five three eight eight zero. ನಿಮ್ಮ ಹೆಸರು?
Parsu ಅಂತ, ಹಾನಗಲ್ ತಾಲೂಕು, ಚಿಕ್ಕೇರಿ ಹೊಸಳ್ಳಿ.
ಯಾವೂರು? ಹಾನಗಲ್ ತಾಲೂಕು, ಚಿಕ್ಕೇರಿ ಹೊಸಳ್ಳಿ.
ಚಿಕ್ಕೇರಿ ಹೊಸಳ್ಳಿ.
ಮನೆ ಹತ್ರ ಬಂದರೆ ಸಿಗ್ತಾವಲ್ಲ ರೀ?
ಹಾಂ, ಸಿಗ್ತದೆ ಸರ್.
ಯಾರ ಮನೆ ಹತ್ರ ಬಂದರೆ ಸಿಗ್ತಾವ ನೋಡಿ. ಪ್ಯಾಟೆ ಇಲ್ದಲ್ ದಿನ ಯಾವ ಬರ್ಬೇಕಾಗುತ್ತೆ? ಯಾವ ಪೇಟೆಗೆ ಹೋಗ್ತೀರಾ ಮತ್ತೆ?
ಹಾವೇರಿ ಸರ.
ಹಾವೇರಿ, ಅಕ್ಕಿ ಆಲೂರು, ಹೌಸ್ ಬಾಯಿ.
ಅಕ್ಕಿ ಆಲೂರು ಹಾಸ್ಪಿಟಲ್.
ಓಕೆ.
ಹಂಗೆ ನಡ್ಕಂತ ಬಂದವಲ್ಲ.
ಹಾ, ನಡ್ಕಂತ ಬಂದವು ನೋಡು.
ನಡ್ಕಂತ ಕರ್ಕೊಂಬಂದಿರ ಯಾಕೆ?
ನಡ್ಕಂತ ತಗೊಂಬಂದೇವ್ರಿ.
ಗಾಡಿ?
ಗಾಡಿ ಯಾವಾಗ ಮರ ಹದಿಮೂರು ಕಿಲೋಮೀಟರ್ ನಡಿಯೋಕ್ಕಾಗಲ್ಲ.
ಹಾಂ, ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ಆಕೈತಿ, ನಡ್ಕಂತ ಬಂದೇವಿ.
ಹಾಂ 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 ಹಾಂ.
ನಡ್ಕಂತ ಬಂದೇವಿ. ಮತ್ತೆ ಆರ್ನೂರು ಏಳು ಎಂಟುನೂರು ರೂಪಾಯಿ ಕೇಳ್ತಾರೆ.
ಯಾವೂರಿಂದ?
ತಿರುಮಾಪುರ.
ಸಿರ್ಮಾಪುರ.
ಹ್ಞೂ,
ಹಾಂ ಹಾಂ.
ಅಂತಲ್ಲಿ ತಿರುಮಾಪುರ. ಒಂದು ಒಂದು ಮುಕ್ಕ ಒಂದು ಕಾಲು ತಾಸನೆ ಬಂದ.
ಬರಬೇಡ ಅಂತ ಹೇಳ್ ಕಳ್ಸಿರಿ. ನಿಮ್ಮ ರೇಟಿಗೆ ಬಂದ್ರೆ ಕೊಡೋದೆ.